ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ರೀ ಬೆಳಗಿನ ಉಪಹಾರ ಅಂದರೆ ನಾಷ್ಟಾಕ್ಕೆ ರೀ ಏನು ಏನು ತಾಲಿಪಟ್ಟಿ ಮಾಡಿದ್ದೀನಿ ರೀ. ಆ ತಾಲಿಪಟ್ಟಿ ಯಾವ ಥರ ಮಾಡಿದ್ದೀನಿ ಅಥವಾ ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ತಾಲಿಪಟ್ಟಿ ಮಾಡೋಕ್ಕೆ ಏನು ಬೇಕು, ಆಮೇಲೆ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬರ್ರಿ. ನಾನು ರಾತ್ರಿ ಮಾಡಿದ್ದು ಜುಣ್ಕ ಇತ್ತು ರೀ. ಅದೇ ಜುಣ್ಕ ಸ್ವಲ್ಪ ಉಳಿದಿತ್ತು. ಅದೇ ಜುಣ್ಕ ಯೂಸ್ ಮಾಡಿಕೊಂಡು ಮತ್ತು ಅನ್ನನೂ ಕೂಡ ಸ್ವಲ್ಪನೇ ಉಳ್ಕೊಂಡಿತ್ತು ರೀ. ಆ ಅನ್ನ ಮತ್ತು ಜುಣ್ಕನ ಯೂಸ್ ಮಾಡಿಕೊಂಡು ಒಂದು ತಾಲಿಪಟ್ಟಿ ರೆಡಿ ಮಾಡಬೇಕು ಅಂತ ಮಾಡ್ಬೇಕು ಅಂದ್ಕೊಂಡೇನಿ ರೀ. ಬರ್ರಿ ನೋಡೋಣ. ಗಜ್ರಿ ತೊಗೊಂಡೇನಿ ರೀ ತುರ್ಕೊಂಡು, ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ, ಆಮೇಲೆ ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಖಾರ ತೊಗೊಂಡೇನಿ ರೀ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಕ್ಕರೆ ಮತ್ತು ಒಂದು ಸ್ವಲ್ಪ ಅರ್ಶಿಣ ಪೌಡರ್ ಇಷ್ಟು ತೊಗೊಂಡಿದ್ದೀನಿ ರೀ. ಆಮೇಲೆ ಇವಾಗ ಇಲ್ಲಿ ಹಿಟ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ ಒಂದು 4 ಸ್ಪೂನ್ ಆಗುವಷ್ಟು. ಆಮೇಲೆ ರಾಗಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಆಮೇಲೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಈ 4 ಹಿಟ್ಟನ್ನು ಮಾತ್ರ ತೊಗೊಂಡಿದ್ದೀನಿ ರೀ. ಬರೀ ಇವಾಗ ಹೇಗೆ ಮಾಡೋದು ನೋಡೋಣ ರೀ. ಇವಾಗ ಅದು ಎಲ್ಲ ನಾಲ್ಕು ನಾಲ್ಕು ಥರದ್ದು ಹಿಟ್ಟೇನದಲ್ಲ ರೀ, ಎಲ್ಲನೂ ಅದು ಹಾಕೋ ಅದ್ರ ಒಂದು ಪ್ಲೇಟ್ ಒಳಗೆ ಹಾಕೋರಿ. ಆಮೇಲೆ ಇವಾಗ ನಾವು ತುರಿದು ಇಟ್ಕೊಂಡಿರ್ತೀವಲ್ಲ ರೀ ಗಜ್ರಿ, ಕೊತ್ತಂಬರಿ ಸೊಪ್ಪು ಮತ್ತು ಉಳ್ಳಾಗಡ್ಡೆ, ಅದನ್ನು ಎಲ್ಲ ಇದ್ರಾಗ ಹಾಕೊಂಬ್ರಿ. ಆಮೇಲೆ ಜುಣ್ಕ ಏನು ಉಳ್ದಿರತ್ತಲ್ಲ ರೀ, ಜುಣ್ಕನೂ ಕೂಡ ಇದರೆಲ್ಲ ಹಾಕೊಬೇಕ್ರಿ. ಮತ್ತು ಅನ್ನನೂ ಕೂಡ ಇದಕ್ಕೇನೆ ಸೇರಿಸ್ಕೊಂಡು ನೀಟಾಗಿ ಎಲ್ಲನೂ ಕಲಸ್ಕೊಂಡು ಬರ್ಬೇಕು ರೀ. ಇದಕ್ಕೆ ಮಾತ್ರ ನೀರನ್ನು ಮಾತ್ರ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕೆ ಅಂದರೆ ಜುಣ್ಕ ಆಲ್ರೆಡಿ ಅಳಕಾಗಿರುತ್ತಲ್ರಿ, ಸೊ ಅದು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಆಮೇಲೆ ಇವಾಗ ಉಪ್ಪು, ಸಕ್ಕರೆ, ಆಮೇಲೆ ಖಾರ, ಅರ್ಶಿಣ ಪುಡಿ, ಜೀರಿಗೆ ಇದೇನಂದ್ರೆ ಎಲ್ಲನೂ ಹಾಕಿ ಎಲ್ಲನೂ ನೀಟಾಗಿ ಹಾಕಿ ಈ ಥರ ಕಲಿಸ್ಕೋಬೇಕು ನೋಡಿರಿ. ಇದ್ರ ಜೊತೆಗೆ ನೀವು ಸಬ್ಬಸ್ಗೆ ಪಲ್ಯನೂ ಹಾಕೋಬೋದು, ಮೇಥಿ ಪಲ್ಯ ಹಾಕೋಬೋದು, ಅಥವಾ ಪಾಲಕ್ ಹಾಕೋಬೋದು, ಮತ್ತು ಇನ್ನೂ ನೀವು ಕ್ಯಾಪ್ಸಿಕಮ್ ಆ ಥರ ಇದ್ದರೆ ಅದು ಹಾಕೋಬೋದು, ಅಥವಾ ಕೋಬೀಸ್ ಇದ್ದರೆ ಅದನ್ನು ಹಾಕೋಬಹುದು. ಈ ಎಲ್ಲನೂ ತರಕಾರಿನ ಹಾಕ್ಕೊಂಡು ಕೂಡ ಮಾಡ್ಕೋಬಹುದು. ಬರ್ರಿ ಇವಾಗ ಒಂದು 5 ನಿಮಿಷ ಅದನ್ನು ಮುಚ್ಚಿಟ್ಬಿಡ್ರಿ, ಅದು ಒಂಚೂರು ನೆನೆಯುತ್ತೆ. ಆಮೇಲೆ ಒಲೆ ಮೇಲೆ ಒಂದು ಹಂಚನ್ನು ಇಟ್ಕೊಳ್ರಿ. ಹಂಚನ್ನು ಕಾಯೋವರೆಗೂ ನಾವೇನು ಮಾಡೋಣ ಅಂತಂದ್ರೆ, ನಾವು ಅದನ್ನು ಇವಾಗ ತಾಲಿಪಟ್ಟಿ ಮಾಡ್ಕೋಬೇಕಲ್ರಿ. ಸೊ ಅದಕ್ಕೆ ನಾನು ಒಂದು ಪ್ಲಾಸ್ಟಿಕ್ ಹಾಳೆನ ತೊಗೊಂಡಿಟ್ಕೊಂಡಿದ್ದೀನಿ ರೀ. ಆ ಹಾಳೆ ಮೇಲೆ ಸ್ವಲ್ಪ ಎಣ್ಣೆನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಇವಾಗ ನಾವು ಏನು ಆ ಹಿಟ್ಟನ್ನು ಕಲಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ಸ್ವಲ್ಪ ಉಂಡೆ ಮಾಡಿಕೊಂಡು ನಾವು ತಾಲಿಪಟ್ಟಿ ಥರ ಅದನ್ನು ಟ್ಯಾಪ್ ಮಾಡ್ಕೋತ ಬರ್ಬೇಕು ನೋಡಿರಿ. ಈ ಥರ ನಿಮ್ಗೆ ಅದು ಕೈಗೆ ಹತ್ತುತ್ತಾ ಇದ್ದರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಟ್ಯಾಪ್ ಮಾಡ್ಕೋತಾ ಬನ್ನಿ. ಓಕೆ, ಈ ಥರ ನೀವು ರಾತ್ರಿ ಮಾಡಿದ್ದು ಜುಣ್ಕ ಮತ್ತು ಅನ್ನ ಈ ಥರ ಉಳಿದಿದ್ರೆ ಅದನ್ನು ಒಂದೊಂದು ಸತಿ ಏನಾಗುತ್ತೆ ಅಂದರೆ ಸ್ವಲ್ಪ ಒಂದು ಕಂಟಿನ್ಯೂಸ್ ಆಗಿ ಉಳಿತಾ ಇರುತ್ತೆ. ಅದು ತಿಂದು ತಿಂದು ಬೇಸರ ಆಗಿರುತ್ತೆ. ಮತ್ತು ಅದಕ್ಕೆ ಈ ಥರ ಒಂದು ರೆಸಿಪಿ ಮಾಡ್ಕೊಂಡು ಮನೇಲಿ ತಿನ್ನೋದ್ರಿಂದ ನಾವು ಅದನ್ನು ವೇಸ್ಟ್ ಮಾಡ್ದಂಗೆ ಇರುತ್ತೆ. ಆಮೇಲೆ ಈ ಚಿಕ್ಕ ಮಕ್ಕಳಿಗೂ ಕೂಡ ಈ ಥರ ವೆರೈಟಿ ಏನಾದರೂ ಒಂದು ಮಾಡಿಕೊಟ್ರೆ ಅವರು ಖುಷಿ ಆಗ್ತಾರೆ. ಮತ್ತು ನಾವು ಫುಡ್ಡನ್ನು ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಈ ಥರ ಏನಾದರೂ ಒಂದು ಯುನೀಕಾಗಿ ಮಾಡ್ಕೊಂಡು ತಿನ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಬರೀ ಇವಾಗ ಹಂಚು ಕಾದಿದೆ, ಹಂಚು ಮೇಲೆ ಹಾಕೋಣ. ಆ ಎಣ್ಣೆನ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ನೋಡಿ, ಇದು ಸ್ಮೂತಾಗಿ ಬೇಕಂದ್ರೂ ಅಂದರೆ ಸ್ಮೂತಾಗಿ ಆಗುತ್ತೆ. ಆಮೇಲೆ ಇಲ್ಲ ಅಂತಪ್ಪ ನನಗೆ ಕ್ರಿಸ್ಪಿ ಆಗಬೇಕು ಅಂತ ಅಂದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕು ಇಷ್ಟೇ, ಮತ್ತೇನಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಟೇಸ್ಟಿ ಆಗುತ್ತೆ ರೀ ತಾಲಿಪಟ್ಟಿ ಅಂತೂ. ನಾನು ರಾತ್ರಿ ಜುನ್ಕ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊತೀನಿ. ಯಾಕಂದರೆ ಮರುದಿನ ನನಗೆ ಈ ಥರ ತಾಲಿಪಟ್ಟಿ ಮಾಡ್ಕೊಂಡು ತಿನ್ನೋದಂದ್ರೆ ನಂಗೆ ತುಂಬ ಇಷ್ಟ. ಈ ಥರನೂ ಮಾಡ್ಕೊಂಡು ತಿನ್ಬೋದು, ಅಥವಾ ಕಟ್ಲೆಟ್ ಅಂತ ಹೇಳ್ತಾರಲ್ಲ, ಕಟ್ಲೆಟ್ ಥರನೂ ನಾವು ಮಾಡ್ಕೊಂಡು ತಿನ್ಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ತಾಲಿಪಟ್ಟಿ ಆಗಿದೆ ಅಂತೇಳಿ, ಎಷ್ಟು ಸ್ಮೂತಾಗಿ ಕೂಡ ಆಗಿವೆ ತಾಲಿಪಟ್ಟಿ ಅಂಥೇಳಿ, ನಾವು ಎಷ್ಟು ಸ್ಪಾಂಜಿಯಾಗಿ ಆಗಿವೆ ಅಂತ. ಆಮೇಲೆ ಇದನ್ನು ಸಾಸ್ ಅಥವಾ ಮೊಸರಿನ ಜೋಡಿ ಅಥವಾ ಟೊಮೆಟೊ ಚಟ್ನಿ ಜೋಡಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಮೊಸರಿನ ಜೋಡಿನೇ ಜಾಸ್ತಿ ತಿನ್ನೋದು, ಸೊ ಅದಕ್ಕೆ ನಾನು ಮೊಸರು ತೊಗೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.